ಒಬ್ಬ ಪ್ರಧಾನಮಂತ್ರಿ ಹೇಳ್ತಾರು, ಜಾಂತಿ ಬಾರ್ಸ್ರಿ, ಚಪ್ಪಾಳಿ ಬಾರ್ಸ್ರಿ, ಮನ್ಯಾಗಿನ ಕರೆಂಟ್ ಬಂದ್ ಮಾಡ್ರಿ. ಅದಕ್ಕೆ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಇವತ್ತ ನಾವು ಸಾಕಷ್ಟು ನಮ್ಮ ತಾಯಂದಿರನ್ನ ಕಳ್ಕೊಂಡಿದ್ದೀವಿ, ಸಾಕಷ್ಟು ನಮ್ಮ ಅಣ್ಣ ತಮ್ಮಂದಿರನ್ನ ಕಳ್ಕೊಂಡಿದ್ದೀವಿ. ಒಂದ ಇಲ್ಲೇ ಪಕ್ಕದಾಗ ಒಂದ ಪ್ರಕರಣ ಆಯ್ತು. ಈ ದೇಶದಲ್ಲಿ ಲಕ್ಷಾಂತರ ಜನ ಸತ್ತಾರ, ದಿಕ್ಕಿಲ್ದಂಗ ಸತ್ತಾರ. ಇಲ್ಲೇ ನಮ್ಮ ಪಕ್ಕದಾಗ ಒಂದು ಗ್ರಾಮದಾಗ ಆಯ್ತು. ಇವತ್ತು ಈಗ ನಿಮ್ಮ ಅಣ್ಣ ತಮ್ಮರಾಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಇವತ್ತು ಎಲ್ಲಾದ್ರೂ ನೀವು ಸಾಲಿ ಕಲ್ಸಾಕತ್ತಿದ್ರಪ್ಪ ಅಂತಂದ್ರೆ ಯಾವ್ದಾದ್ರು ಒಂದು ಚಲೋ ಊರಾಗ ಸಾಲಿ ಕಲಿಸ್ತಿರ್ತೀರಿ, ಯಾವ್ದಾದ್ರು ಒಂದು ಚಲೋ ಊರಾಗ ಸಾಲಿ ಕಲಿಸ್ತಿರ್ತೀರಿ. ಇಲ್ಲಾಂದ್ರೆ ನಿಮ್ಮ ಮನೆಯೊಳಗಿನ ಮನುಷ್ಯ ಯಾರಾದ್ರೂ ಉದ್ಯೋಗ ಮಾಡಕತ್ತಿದ್ದಪ್ಪ, ಕೆಲಸ ಮಾಡತ್ತಿದ್ದಪ್ಪ ಅಂದ್ರೆ, ಗೌಡಿತನ ಮಾಡತ್ತಿದ್ದಪ್ಪ ಅಂತಂದ್ರೆ ಪಕ್ಕದ ಊರಾಗ ಹೋಗಿ ಎಲ್ಲಿಯಾದ್ರೂ ಒಂದು ದೊಡ್ಡ ಊರಾಗ ಮಾಡ್ತಿರ್ತಾರೆ. ಇವತ್ತು ಈ ದೇಶದ ಪ್ರಧಾನಿ ಏನ್ ಮಾಡಿದಪ್ಪ ಕೊರೋನಾದಾಗತ್ತಂದ್ರ, ಒಂದ ತಾಸಿನಾಗ ಈ ದೇಶ ಬಂದ್ ಅಂದ್ಬಿಟ್ಟು. ಹಂಗ ಬರ್ಬೇಕು ನಮ್ ಜನ, ನಮ್ಮ ಮಕ್ಕಳ ಮನೆಗೆ ಹಂಗ ಬರ್ಬೇಕು. ಅರ್ಥ ಮಾಡ್ಕೊಂಡು ನೀವು ಬರ್ಬೇಕಾದ್ರ ನೂರಾರು ಕಿಲೋಮೀಟರ್ ನಡ್ಕೋತ ಬರ್ಬೇಕಾದ್ರ ಸಾವಿರಾರು ಜನ ನಮ್ಮ ರಾಜೇಂದ್ರ ತೆಗೆದುಕೊಂಡು.
ನದಿ ಜೋಡಣೆ ಮಾಡ್ತಾನಂತ ಹೇಳಿದ್ರು, ಮಾಡ್ಲಿಲ್ಲ. ಬುಲೆಟ್ ಟ್ರೈನ್ ಬಿಡ್ತಾನಂತ ಹೇಳಿದ್ರು, ಬುಲೆಟ್ ಟ್ರೈನ್ ಬಿಡ್ಲಿಲ್ಲ. ವಿದೇಶದಾಗಿನ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರು, ಕಪ್ಪು ಹಣ ತರಲಿಲ್ಲ. ಅದರ ಜೊತೆಗೆ ಬೆಲೆ ಏರಿಕೆ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು, ಮಾಡ್ಲಿಲ್ಲ. ಅದರ ಜೊತೆಗೆ ಇವತ್ತಿನ ದಿವಸ ಬೆಲೆ ಏರಿಕೆ ಯಾವ ಮಟ್ಟದಲ್ಲಿ ಹೋಗಿದೆ ಅಂತ ಹೇಳಿದ್ರೆ, ಇವತ್ತು ಬಡತನದಲ್ಲಿರ್ತಕ್ಕಂಥ ಜನರಿಗೆ ಇವತ್ತು ತಮ್ಮ ಜೀವನವನ್ನು ನಡೆಸ್ತಕ್ಕಂಥದ್ದು ಕಷ್ಟ ಆಗಿದೆ. ಅದರಲ್ಲಿ ಇನ್ನೊಂದು ಹೇಳಿದ್ರು ರೈತರಿಗೆ, ಏನು, ರೈತರ ಆದಾಯವನ್ನ ನಾವು ದುಗುಣ ಮಾಡ್ತೀವಿ, ಎರಡು ಪಟ್ಟು ಮಾಡ್ತೀವಿ. ಏನ್ ಮಾಡಿದ್ರಿ? ರೈತರ ಆದಾಯ ಏನ್ ದುಗುಣ ಆಯ್ತು? ನಾವು ತಗೊಳ್ತಕ್ಕಂಥ ರಸಗೊಬ್ಬರದ ಬೆಲೆ ಏನಾಗಿದೆ ಇವತ್ತು? ಯೂರಿಯಾ ಏನ್ ರೇಟ್ ಆಗ್ಯದ? DAP ಏನಾಗ್ಯದ? 19-19 ಏನಾಗ್ಯದ? 24-24 ಏನಾಗಿದೆ? ಸಲ್ಫೇಟ್ ಏನಾಗಿದೆ? ಪೊಟ್ಯಾಶ್ ಏನಾಗಿದೆ? ಇವೆಲ್ಲವೂ ಕೂಡ ಎರಡು ಪಟ್ಟು ಇವತ್ತು ದರಗಳು ಹೆಚ್ಚಾಗಿರ್ತಕ್ಕಂಥದ್ದು. ಅದರಿಂದ ರೈತ ಇವತ್ತು ಕಂಗೆಟ್ಟು ಹೋಗಿರ್ತಕ್ಕಂಥದ್ದು. ಇವರು ದುಗುಣ ಮಾಡಿದ್ರು. ಯಾರ್ದು ದುಗುಣ ಆಯ್ತು ಆಸ್ತಿ? ಟಿವಿ ಒಳಗೆ ನೋಡ್ತೀರಲ್ಲ, ಯಾರ್ದು? ಯಾರ? ಎಲ್ಲರಿಗೂ ಕೇಳ್ಸಂಗ ಹೇಳ್ರಿ, ಯಾರ್ದು?